ಹೋಗೋವಾಗ ಏನು ಸೂಪರಾಗಿದೆ ರೋಡ್ ಸರ್. ಡ್ರೈವರ್ ಒಂದೇ ಮಾತು ಹೇಳ್ದ, ಸಬ್ ಜೋ ಬಿ ಅಚ್ಚಾ ರೋಡ್ ದಿಖ್ ರಹಾ ಹೈ ಯೋಗಿ ಸಾಬ್ ಕಾ ಹೈ, ಜೋ ಬಿ ಖರಾಬ್ ರೋಡ್ ದಿಖ್ ರಹಾ ಹೈ ಆಪ್ಕೋ ವೋ ಪುರಾಣ ಹೈ. ಹಿಂದುತ್ವ ಬೆಳಿಬಾರ್ದು. ಅವರು ರೋಡ್ಗಳು ಚೆನ್ನಾಗಿದ್ದರೆ ಹೋಗ್ತಾರೆ, ರೋಡ್ಗಳು ಚೆನ್ನಾಗಿಲ್ಲದೆ ಇದ್ರೆ ಎಷ್ಟೋ ಜನ ಹೋಗೋದೇ ಇಲ್ಲ. ಇದೇ ಥರ over a period of time ಇವು ಸಪ್ರೆಸ್ ಮಾಡಿಬಿಡ್ಬೋದಲ್ಲ ಹಿಂದುತ್ವ. ಇದು ಲಾಂಗ್ ಟರ್ಮ್ ಸ್ಟ್ರಾಟಜಿ ಇವ್ರದ್ದು. ತಿಂಗಳಿಗೆ ಸುಮಾರು 2 ಲಕ್ಷ ಕೋಟಿ ಕಲೆಕ್ಷನ್ ಆಗುತ್ತೆ. GST plus income tax, petrol tax ಎಲ್ಲ ಸೇರಿದ್ರೆ 1 ರೂಪಾಯಿ ಏನಾದರೂ ಆ ಮನುಷ್ಯ ಇದು ಮಾಡ್ತಾನೆ ಸರ್. ಆ ಮನುಷ್ಯ ಒಂದು ಬಟ್ಟೆ ಚೆನ್ನಾಗಿರೋದು ಹಾಕ್ಕೊಂಡ್ರೆ ಇವ್ರು ಸಹಿಸಲ್ಲ. ಅಲ್ಲ ಸರ್, ಇವ್ರು ಒಳ್ಳೆ ಕೆಲಸ ಮಾಡ್ದಾಗ ಹೋದಾಗೆಲ್ಲ ನೀವು ತೊಂದರೆ ಮಾಡಿಬಿಟ್ಟು ನೀವು ಮಾಡಲ್ಲ ಸರಿಯಾಗಿ, ಅವ್ರಿಗೆ ಮಾಡೋಕ್ಕೆ ಬಿಡಲ್ಲ. ಅವ್ರು ಎಷ್ಟು ಬೇಜಾರು ಮಾಡಿಕೊಂಡು ಪಾಪ ಆ ರೈತರಿಗೆ ಏನೋ ಅನುಕೂಲ ಮಾಡಿದ್ದನ್ನು ವಾಪಸ್ ತೊಗೊಂಡ್ರು ಅವರು. ಎಷ್ಟು ನರಿಗಳು ಸೇರ್ಕೊಂಡ್ರೆ, 28 100 ನರಿಗಳು ಸೇರ್ಕೊಂಡ್ರೆ ಒಂದು ಸಿಂಹ ನೋಡೋಕ್ಕಾಗುತ್ತೆ ಸರ್. ಮೋದಿಯವರು ರೈತರಿಗಾಗಲಿ ಬಡವ್ರಿಗಾಗಲಿ, ಆಮೇಲೆ ಕೋವಿಡ್ ಬಂದಾಗ ವ್ಯಾಕ್ಸಿನೇಷನು ಸುಮಾರು 4-5 ಕೋಟಿ ವ್ಯಾಕ್ಸಿನೇಷನ್ನು ಫ್ರೀ ಕೊಟ್ಟಿದ್ದು ಎಲ್ಲರಿಗೂ. ಪ್ಲಸ್ ಅಷ್ಟು ಜನ 80 ಕೋಟಿ ಜನಕ್ಕೆ 5 ವರ್ಷದಿಂದ ಅವರು ಫ್ರೀಯಾಗಿ 5 kg ಕೊಡ್ತಾ ಇರೋದು. ಅದು ಇವ್ರು ಸರಿಯಾಗಿ ಪಬ್ಲಿಸಿಟಿ ಮಾಡಿದೆ ಕಾಂಗ್ರೆಸ್ ಏನೋರು ಅದನ್ನು ನಾವು ಕೊಡ್ತಾ ಇದ್ದೀವಿ ಅಂತ ತೋರಿಸ್ಕೊಳೋದು.
ಅಕ್ಕಿ ಕೇಂದ್ರದ್ದು ಚೀಲ ಇವ್ರದ್ದು ಅಂತ.
ಹಾಂ, ಆ ಚೀಲ ಇವ್ರದ್ದಾದರೂ ಅಕ್ಕಿ ಕೊಟ್ಟಿರೋದು ಅವ್ನು ತಾನೆ. ತಟ್ಟೆ ಕೊಟ್ಬಿಟ್ಟು ಅನ್ನ ಇವ್ರು ಬಡಿಸಿದ್ರೆ ಅನ್ನ ನೀವು ಕೊಟ್ಟಂಗಾಯ್ತು. ತಟ್ಟೆ ಕೊಟ್ಟರೆ ಅಷ್ಟು ಅನ್ನ ಅವ್ರು ತಾನೇ ಕೊಟ್ಟಿದ್ದು ಹಂಗೆ ತಾನೆ ಲೆಕ್ಕ ಸರ್. ಆ ಮನುಷ್ಯ ನಮ್ಮ ನಿಮ್ಮ ಥರ ಮನುಷ್ಯ ಅಲ್ಲ. ಈ ವಿವೇಕಾನಂದ ಸ್ವಾಮಿಗಳು, ಈ ರಮಣ ಮಹರ್ಷಿಗಳು, ಈ ಬುದ್ಧ, ಇವರೆಲ್ಲ ಅವತಾರ ಪುರುಷರು ಹೆಂಗೆ ಹುಟ್ಟಿದ್ರು ಆ ಥರ ಹುಟ್ಟಿರೋದು. ತಿಂಗಳಿಗೆ ಸುಮಾರು 2 ಲಕ್ಷ ಕೋಟಿ ಕಲೆಕ್ಷನ್ ಆಗುತ್ತೆ. GST plus income tax, ಬೇರೆ ಬೇರೆ ಥರ ಇನ್ನು ಪೆಟ್ರೋಲ್ ಟ್ಯಾಕ್ಸು ಎಲ್ಲ ಸೇರಿದ್ರೆ 1 ರೂಪಾಯಿ ಏನಾದರೂ ಆ ಮನುಷ್ಯ ಇದು ಮಾಡ್ತಾನೆ ಸರ್. ಆ ಮನುಷ್ಯ ಒಂದು ಬಟ್ಟೆ ಚೆನ್ನಾಗಿರೋದು ಹಾಕ್ಕೊಂಡ್ರೆ ಇವ್ರು ಸಹಿಸಲ್ಲ. ಅವ್ರು ಬಟ್ಟೆ ಚೆನ್ನಾಗಿರೋದು ಹಾಕ್ಕೊಂಡೇ ಹೋದರೆ ಅಷ್ಟು ಕಂಟ್ರೀಸ್ಗೆ ಅಷ್ಟು ದೊಡ್ಡವ್ರ ಜೊತೆ ಅಷ್ಟು ಸೂಟುಗಳ ಜೊತೆ ಇರ್ತಾರೆ. ನಮ್ಮ ದೇಶದ ಮರ್ಯಾದೆ ಅಲ್ವ ಸರ್ ಹೋಗೋದು. 12 ವರ್ಷ ಚೀಫ್ ಮಿನಿಸ್ಟರ್ ಆಗಿ 25-30 ಲಕ್ಷ ಅವ್ರ ಅಕೌಂಟಲ್ಲಿ ಉಳಿದಿದ್ರೆ ಅದು ಪಾಪ ಯಾವುದೋ ವಿಧವೆಯರ ಮಾಸಾಶನನೋ ಮತ್ತೊಂದು ಅಂಥದಕ್ಕೆ ದಾನ ಮಾಡಿ ಇಲ್ಲಿ ಬಂದು 9.5 ವರ್ಷದಿಂದ ಸರ್, ಯಾವಾಗಾದ್ರೂ ನಮ್ಗೆ ಇಂಡಿಪೆಂಡೆನ್ಸ್ ಬಂದಾಗಿಂದ ಇವತ್ತುವರೆಗೂ ಇಷ್ಟು ದಿನ ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕ್ಯಾಮ್ ಇಲ್ದಲೆ ಏನಾದ್ರು ನಡೆದಿದೆಯಾ ಸರ್? ಯಾವ ತೊಗೊಂಡ್ರು 30,000 ಕೋಟಿ, 1 ಲಕ್ಷ ಕೋಟಿ, 2 ಲಕ್ಷ ಕೋಟಿ, ಎಷ್ಟು ನರಿಗಳು ಸೇರ್ಕೊಂಡ್ರೆ 28 100 ನರಿಗಳು ಸೇರ್ಕೊಂಡ್ರೆ ಒಂದು ಸಿಂಹ ನೋಡೋಕ್ಕಾಗುತ್ತೆ ಸರ್. 140 ಕೋಟಿಗೆ ಈ ಮನುಷ್ಯ ಇಷ್ಟು ಚೆನ್ನಾಗಿ ಯಾರ್ಯಾರಿಗೆ ಏನೇನಿಲ್ಲ ಅಂತ ಅರ್ಥ ಮಾಡ್ಕೊಂಡು ಮಾಡಿ ಇಡೀ ಪ್ರಪಂಚದಲ್ಲೇ ಆ ಮನುಷ್ಯ ಆ ಥರ ಹೆಸರು ತಗೊಂಡು, ಏನು ವಿಶ್ವಗುರು ಅನ್ನೋ ಥರ ತಗೊಂಡು ಆ G20 ಅಷ್ಟು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿ, ಇವರು ಆ ರೈತರಿಗೆ ಏನಾದ್ರು ಒಳ್ಳೇದು ಮಾಡೋಕೆ ಹೋದಾಗ ಎಷ್ಟು ತೊಂದರೆ ಮಾಡಿದ್ರು ಪಾಪ. ಆ ರೋಡಲ್ಲಿ ಕೂತ್ಕೊಂಡು ಶೆಡ್ಗಳು ಹಾಕ್ಕೊಂಡು ಮಾಡಿಕೊಂಡು. ಅಲ್ಲ ಸರ್, ಇವರು ಒಳ್ಳೆ ಕೆಲಸ ಮಾಡ್ದಾಗ ಹೋದಾಗೆಲ್ಲ ನೀವು ತೊಂದರೆ ಮಾಡಿಬಿಟ್ಟು ನೀವು ಮಾಡಲ್ಲ ಸರಿಯಾಗಿ, ಅವ್ರಿಗೆ ಮಾಡೋಕ್ಕೆ ಬಿಡಲ್ಲ. ಅವ್ರು ಎಷ್ಟು ಬೇಜಾರು ಮಾಡಿಕೊಂಡು ಪಾಪ ಆ ರೈತರಿಗೆ ಏನೋ ಅನುಕೂಲ ಮಾಡಿದ್ದನ್ನು ವಾಪಸ್ ತೊಗೊಂಡ್ರು ಅವರು. ಸ್ಯಾನಿಟ್ರಿ ಕಾನ್ಸೆಪ್ಟ್ ತೊಗೊಳ್ಳಿ ಸರ್, ಸ್ಯಾನಿಟ್ರಿ ಪ್ಯಾಡ್ ಕಾನ್ಸೆಪ್ಟ್.
ಮನೆ ಮನೆಗೆ ಟಾಯ್ಲೆಟ್.
ಹೆಣ್ಣು ಮಕ್ಕಳು ಅದು ಐಟಮ್ ಕೇಳೋಕ್ಕೆ ಕಷ್ಟ ಅಂಥವ್ರಿಗೆಲ್ಲ ಒಂದೊಂದು ರೂಪಾಯಿಗೆ ಅವ್ರಿಗೆ ಅದೇ ಕ್ವಾಲಿಟಿ. ಇವಾಗ ನೋಡಿ, ನೀವು 1 ರೂಪಾಯಿ ಕೊಟ್ಟು ತೊಗೊಂಡ್ರೆ KRC ಕ್ವಾಲಿಟಿನೇ ಇರುತ್ತದು, ಅದೇನು ಸಬ್ಸ್ಟ್ಯಾಂಡರ್ಡ್ ಏನು ಕೊಡಲ್ಲ ಅವರು. ಜನೌಷಧಿಲಿ ಪಾಪ ಈ ರಿಟೈರ್ ಆಗಿರ್ತಾರೆ, ತಿಂಗಳಿಗೆ 2,000 3,000 ಔಷಧಿಗಳು ತೊಗೊತಾರೆ, ಅವ್ರಿಗೆ ಸುಮಾರು 1,000 1,500 ರೂಪಾಯಿ ಉಳೀತಲ್ಲ ಸರ್. ಇವಾಗ ಸರ್ ರೋಡ್ಗಳು ಹೆಂಗಾಗೋಯ್ತು ಸರ್. ನಮ್ಮೂರಿಗೆ ಹೋಗೋಕ್ಕೆ ಒಂದು ಕಾಲದಲ್ಲಿ 4 ಗಂಟೆ ಹಿಡಿಯೋದು, ಇವತ್ತು 2.25 ಗಂಟೆ ಕೊಟ್ಟೋಗ್ತೀವಿ. ಚೆನ್ನೈಗೆ ಹೋಗ್ಬಿಡ್ತೀವಲ್ಲ ಸರ್ 2.5 ಗಂಟೆಗೆ, ಏನು ಸ್ವಲ್ಪ ದಿನ ಆಗ್ಬಿಟ್ರೆ. ಹೆಂಗೆ ಮಾಡಿದ್ದಾರೆ ಸರ್? ಸರ್ ಅಮೆರಿಕನ್ ಸ್ಟ್ಯಾಂಡರ್ಡ್ಸ್ ಇದೆ ರೋಡ್ಸ್. ಅವರು 65 ವರ್ಷದಲ್ಲಿ ಮಾಡಿದ್ದ ಡಿಸ್ಟೆನ್ಸ್ ಇವರು 6-7 ವರ್ಷದಲ್ಲಿ ಮಾಡಿಬಿಟ್ರು. ಇನ್ನೊಂದು 1 ವರ್ಷ 2 ವರ್ಷ ಹೋದರೆ ರೋಡ್ಗಳು ಮಾಡೋಕ್ಕೆ ಇರೋದಿಲ್ಲ, ಹಂಗೆ ಕಂಪ್ಲೀಟ್ ಮಾಡಿಬಿಡ್ತಾರೆ ಸರ್. ನಾನು ಕಾಶಿಗೆ ಹೋದೆ, ಕಾಶಿಯಿಂದ ಶ್ರೀರಾಮರು ವನವಾಸ ಹೋದಾಗ ಹೋಗ್ತಾರಲ್ಲ ಫಸ್ಟು, ಎಂಥದ್ದು ನೈಮಿಷಾರಣ್ಯ. ಹೋಗೋವಾಗ ಏನು ಸೂಪರಾಗಿದೆ ರೋಡ್ ಸರ್. ಸಡನ್ನಾಗಿ ದಡ್ಕ ಬಡ್ಕ ದಡ್ಕ ಬಡ್ಕ ಸಿಗುತ್ತೆ, ಒಂದು 7-8 ಕಿಲೋಮೀಟ್ರು ತಿರ್ಗಾ ಸೂಪರಾಗಿ ಸಿಗುತ್ತೆ. ಡ್ರೈವರ್ ಒಂದೇ ಮಾತು ಹೇಳ್ದೆ, ಸಬ್ ಜೋ ಭಿ ಅಚ್ಚಾ ರೋಡ್ ದಿಖ್ ರಹಾ ಹೈ ಯೋಗಿ ಸಾಬ್ ಕಾ ಹೈ, ಜೋ ಭಿ ಖರಾಬ್ ರೋಡ್ ದಿಖ್ ರಹಾ ಹೈ ಆಪ್ಕೋ ವೋ ಪುರಾನ ಹೈ. ನಾನು ಕೇಳಿದೆ, ಯಾಕೆ ಇಷ್ಟು ಕೆಟ್ಟದಾಗಿಟ್ಟಿದಾರಲ್ಲ, ಇಷ್ಟು ಭಕ್ತರು ಹೋಗ್ತಾರಲ್ಲ? ಅವನೇನು ಹೇಳ್ತಾನೆ ಗೊತ್ತಾ ಸರ್, ಇಂಡೈರೆಕ್ಟಾಗಿ ಅಪೀಸ್ಮೆಂಟು ಸರ್, ಹಿಂದುತ್ವ ಬೆಳಿಬಾರ್ದು. ಅವರು ರೋಡ್ಗಳು ಚೆನ್ನಾಗಿದ್ದರೆ ಹೋಗ್ತಾರೆ, ರೋಡ್ಗಳು ಚೆನ್ನಾಗಿಲ್ಲದೆ ಅಂದರೆ ಎಷ್ಟೋ ಜನ ಹೋಗೋದೇ ಇಲ್ಲ. ಇದೇ ಥರ over a period of time ಇವು ಸಪ್ರೆಸ್ ಮಾಡಿಬಿಡ್ಬೋದಲ್ಲ ಹಿಂದುತ್ವ. ಇದು ಲಾಂಗ್ ಟರ್ಮ್ ಸ್ಟ್ರಾಟಜಿ ಇವ್ರದ್ದು. ಅವನು ಹೇಳ್ತಾನೆ ಸರ್, ಡ್ರೈವರ್ ಹೇಳ್ತಾನೆ, ಟೆಂಪೋ ಟ್ರಾವೆಲರ್ ಡ್ರೈವರ್ ಹೇಳ್ತಾನೆ ಈ ಥರ ಅಂತ. ನೋಡಿ ಎಲ್ಲೆಲ್ಲಿಗೆ ಯೋಚನೆ ಮಾಡ್ತಾರೆ ಸರ್. ಎಷ್ಟು ಚೆನ್ನಾಗಿ ಮಾಡಿದಾರೆ ಗೊತ್ತಾ ರೋಡ್, ಯೋಗಿ ರೋಡ್ಗಳು ಸೂಪರಾಗಿ ಮಾಡಿದ್ದಾರೆ ಸರ್. ಉತ್ತರ ಪ್ರದೇಶ ಇವಾಗ ಉತ್ತರ ಪ್ರದೇಶದಲ್ಲಿ ಕೆಲವು ಇದ್ದಂಗೆ ಫೆಸಿಲಿಟೀಸ್ ಕರ್ನಾಟಕದಲ್ಲಿ ಇಲ್ಲ ಇವಾಗ. ಸಖತ್ತಾಗಿ ಅಂದರೆ ಸಖತ್ತಾಗಿ ಮಾಡಿದ್ದಾರೆ. ಹಂಗೆ ಆಯುಷ್ಮಾನ್ ಭಾರತ್ ಸರ್, ಅವ್ರ ಥಾಟ್ಸ್ ನೋಡಿ ಸರ್ ಹೆಂಗಿದೆ. 3 ಕೋಟಿ 5 ಕೋಟಿ ಟಾಯ್ಲೆಟ್ಗಳು, ನಾನು ಒಂದು ಟಾಯ್ಲೆಟ್ ಸ್ಪಾನ್ಸರ್ ಮಾಡಿದ್ದೀನಿ.
ಈಗ 24 ಎಲೆಕ್ಷನ್ಸ್ ಬರ್ತಾ ಇದೆಯಲ್ಲ, ಕರ್ನಾಟಕ ಜನತೆಗೆ ಒಂದು ಸಂದೇಶ ಕೊಡೋದಿದ್ರೆ ಏನು ಕೊಡ್ತೀರಾ?
ದಯವಿಟ್ಟು ಅಸೆಂಬ್ಲಿ ಎಲೆಕ್ಷನ್ಸಲ್ಲಿ ಯಾವುದೋ ಕ್ಷಣಿಕವಾದ ಸುಖಕ್ಕೆ ನೀವು ಬಿದ್ದು ಅಥವಾ ಸೋತು ತಪ್ಪು ಮಾಡಿದ್ದೀರಾ. ದಯವಿಟ್ಟು ಮೋದಿ ಅಂತವರು ಮತ್ತೆ ಪ್ರೈಮ್ ಮಿನಿಸ್ಟರ್ ಆಗಬೇಕು. ನಮ್ಮ ದೇಶ ಹೆಂಗೆ 14 10ನೇ ಪೊಸಿಷನಿಂದ 4ನೇ ಪೊಸಿಷನ್ಗೆ ಬಂತು, ನೆಕ್ಸ್ಟ್ 3ನೇ ಪೊಸಿಷನ್ ತೊಗೊಂಡೋಗಿ ಅವ್ರು ಟ್ರೈ ಮಾಡ್ತಾವ್ರೆ. ಪ್ರಪಂಚದಲ್ಲಿ ದೇಶನ ಯಾವ ರೀತಿಲಿ ತೊಗೊಂಡು ಹೋಗ್ತಾ ಇದ್ದಾರೋ ಅದೆಲ್ಲ ಮುಂದೆ ಹಂಗೆ ನಡಿಬೇಕು ಅಂದರೆ ನಿಮ್ಮ ಏರಿಯಾದಲ್ಲಿ ಯಾವ ಪಾರ್ಟಿಯಿಂದ ಯಾವ ಕ್ಯಾಂಡಿಡೇಟ್ ಇಂತಿದ್ದಾರೆ ಅಂತ ತಲೆ ಕೆಡಿಸ್ಕೋಬೇಡಿ. ಮೋದಿ ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂದರೆ BJPಗೆ ವೋಟ್ ಮಾಡಿ.